ವ್ಯಕ್ತಿತ್ವ ಹೆಂಗಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಅಂಥವ್ರಿಗೆ ನಾನು ಉತ್ತರ ಕೊಡೋಕ್ಕೆ ಹೋಗಲ್ಲ. ನಮ್ಮ ಸಮಾಜ, ನಮ್ಮ ಕುಟುಂಬಕ್ಕೆ ಏನಾದ್ರು ಈ ಥರ ಬೇಕು ಅಂತ ಡ್ಯಾಮೇಜ್ ಮಾಡೋಕ್ಕೆ ಹೋದರೆ ಚುನಾವಣೆ ಸಂದರ್ಭದಲ್ಲಿ ನೋಡ್ತಾರೆ. ನಾನು ಹೇಳ್ತೀನಿ, ನನ್ನ ಬಗ್ಗೆ ಏಕವಚನದಲ್ಲೇ ಎಂಥದ್ದು ಅದೇನೋ ಹೇಳಿದ್ರು ಅಂತ ಈಗ ಹೇಳಿದ್ದೆ ನಾನು. ಎಂಥದಪ್ಪ ವರ್ಡ್ ನಮ್ಮ ಹತ್ರ ನಮ್ಮ ಅದ ಚಿಟಿಕೆ ಎಲ್ಲ ಇನ್ನೊಂದು ನಾನು ಹೇಳಿದ್ದಲ್ಲ ಈಗ.
ಚಿಟಿಕೆ ಚಿಟಿಕೆ ಹೊಡೆಯೋದ್ರಲ್ಲಿ ಪೋಲಿ.
ಆ ಪೋಲಿ ಅಂತಲೇ ಪೊಳ್ಳು ಎಂಥದಂತ ಹೇಳಿದ್ರು, ಅದು ಕೇಳಿದೆ ನಾನು. ಅಂಥವಕ್ಕೆಲ್ಲ ನಾನು ಉತ್ತರ ಕೊಟ್ಟರಾಯ್ತದೆ, ಕೊಡೋಕೆ ಹೋದ್ರೆ ಆಯ್ತದೇನ್ರಿ?
ಅಲ್ಲ ಸರ್, ಚುನಾವಣೆ ಬಂದಾಗೆ ಒಂದೊಂದಾಗ ಒಂದೊಂದಾಗ ಬಿಡ್ತೀವಿ ಅಂತಾರಲ್ಲ ಸರ್, ಒಂದೊಂದಾಗ ಒಂದೊಂದಾಗ ಬಿಡ್ತಾರಂತಲ್ಲ.
ತಡೀರಿ ರೀ, ತಡೀರಿ, ರೀ ತಡೀರಿ. ಕೆಲವು ರಾಜಕಾರಣಿಗಳು ಬ್ಲ್ಯಾಕ್ ಮೇಲ್ ಮಾಡಿ ಅವ್ರ ಹತ್ರ ಸಕ್ಸಸ್ ಆಗಿರ್ಬೋದು. ಕೆಲವು ರಾಜಕಾರಣಿ ಅದು ಟೈಮ್ ಬಂದಾಗ ಹೇಳ್ತೀನಿ, ಯಾರ ಹತ್ರ ಸಕ್ಸಸ್ ಆಗಿದ್ದಾರೆ, ಯಾವ್ಯಾವ ಅಧಿಕಾರಿಗಳ ಹತ್ರ ಸಕ್ಸಸ್ ಆಗ್ಯವ್ರೆ, ಅವೆಲ್ಲ ನನ್ನ ಹತ್ರ ಇವೆಲ್ಲ ನನ್ನ ಮನೆ ಬಾಗಿಲಿಗೂ ಸೇರಿಸಲ್ಲ. ನಾನು ಮನೆ ಬಾಗಿಲಿಗೂ ನಾನು ಕೇಳಿದೆ, ರೇ
ಸರ್, ಅವರು ಚಾಲೆಂಜ್ ಮಾಡ್ತಾರೆ, ನಮ್ಮ ಸವಾಸಕ್ಕೆ ಬಂದರೆ.
ಸರ್, ಏನು ಸರ್?
ರೇ ತಡೆಯ ಪ್ರಕಾಶ್, ರೇ ತಡೀರಿ, ಯಾವ ಚಾಲೆಂಜ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ಇಂಥವಕ್ಕೆಲ್ಲ ಕೇರ್ ಮಾಡೋ ಕ್ವಶನ್ನೇ ಇಲ್ಲ.
ಸರ್, ಏನು ನಮ್ಮ ಉದ್ದೇಶ ಏನು ಗೊತ್ತಾ ಸರ್?
ನಾನು ಒಂದು ನಿಮಿಷ ಹೇಳ್ತೀನಿ, ಒಳ್ಳೆಯವ್ರಿಗೆ ಉತ್ತರ ಕೊಡ್ತೀನಿ. ಇಂಥವಕ್ಕೆ ಉತ್ತರ ಕೊಡೋಕೆ ಹೋದರೆ ನನ್ನ 25 ವರ್ಷ 40 ವರ್ಷ ರಾಜಕಾರಣ ಮಾಡಿದ್ದೀನಿ, ಅವಕ್ಕೆ ನಮ್ಮ ಬಾಯಲ್ಲಿ ಉತ್ತರ ಕೊಡೋಕೆ ಹೋದ್ರೆ ನಾವು ಕೊಳ್ಳೆಗೆ ಹೋಗ್ತೀವಿ.